ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಒಂದು ಮೊಟ್ಟೆಯ ಕತೆ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಸೆನ್ಸೇಷನ್ ಹುಟ್ಟು ಹಾಕಿದ ಸಿನಿಮಾ. ಸ್ಯಾಂಡಲ್ವುಡ್ನ ಸೆನ್ಸೇಷನಲ್ ನಾಯಕ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಈ ಸಿನಿಮಾದ ಮೂಲಕ ಸಾಮಾಜಿಕ ತಾರತಮ್ಯಗಳನ್ನು ಬಹಳ ತಮಾಷೆಯಾಗಿ ತೋರಿಸಿದ್ರು. ಆತ್ಮೀಯರೇ, ಈ ಸಿನಿಮಾದ ಚಂದ ಅವಳ ಕಿರುಗೆಜ್ಜೆ ಹಾಡು ಈಗಲೂ ಸಿಕ್ಕಾಪಟ್ಟೆ ಫೇಮಸ್. ಸಿನಿಮಾದಲ್ಲಿ ತುಂಬಾ ಕಾಡೋ ಈ ಸಾಂಗ್ನಲ್ಲಿ ನಾಯಕ ಇಷ್ಟಪಡೋ ಟೀಚರ್ ಆಗಿ ನಟಿಸಿದ್ದು ಬೇರ್ಯಾರೂ ಅಲ್ಲ, amrutha naik. ಒಂದು ಮೊಟ್ಟೆಯ ಕತೆ ಸಿನಿಮಾ ಆದ್ಮೇಲೆ ಅಮೃತ ಎಲ್ಲಿ ಹೋಗಿದ್ರು, ಏನ್ ಮಾಡ್ತಾ ಇದ್ರು, ಸದ್ಯ ಈಗ ಏನ್ ಮಾಡ್ತಾ ಇದ್ದಾರೆ, ನಟಿ ಅಮೃತ ಅವರ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಂಗಳೂರಿನವರಾದ amrutha naik ಕನ್ನಡ ಸಿನಿಮಾ ರಂಗ ಕಿರುತೆರೆಯಲ್ಲಿ ಸಕ್ರಿಯರಾಗಿರೋ ನಟಿಮಣಿ. ರಾಜ್ ಬಿ ಶೆಟ್ಟಿ ಅಭಿನಯದ ಸೂಪರ್ ಹಿಟ್ ಸಿನಿಮಾ ಒಂದು ಮೊಟ್ಟೆಯ ಕತೆ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ರು. ಆ ಬಳಿಕ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಂಧನಾಗಿ ನಟಿಸಿದ್ದ ಸೆನ್ಸೇಷನಲ್ ಥ್ರಿಲ್ಲರ್ ಕವಚ ಸಿನಿಮಾದಲ್ಲಿ ಅಮೃತ ನಟಿಸಿದ್ರು. ಅದಾದ ಮೇಲೆ ಕಥಾಸಂಗಮ ಸಿನಿಮಾಗಳಲ್ಲೂ ಅಭಿನಯಿಸಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ ಧೀರಜ್ ನಿರ್ದೇಶನದ the guilt ಕಿರುಚಿತ್ರದಲ್ಲೂ ಬಣ್ಣ ಹಚ್ಚಿದ್ದಾರೆ ನಟಿ ಅಮೃತ. ಆತ್ಮೀಯರೇ, ನಟಿ ಅಮೃತ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆದ ಯಶೋಧ ಸೀರಿಯಲ್ನಲ್ಲೂ ಸಣ್ಣ ಪಾತ್ರ ಮಾಡೋ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಡ್ತಾರೆ. ಆ ಬಳಿಕ ಶಾಂತಂ ಪಾಪಂ ಎಪಿಸೋಡ್ನಲ್ಲೂ ಕಾಣಿಸಿಕೊಳ್ತಾರೆ. ಇದಾದ ಬಳಿಕ ರಾಜಿ ಕಥೆಯೊಂದು ಶುರುವಾಗಿದೆ ಸೀರಿಯಲ್ಗಳಲ್ಲೂ ಬಣ್ಣ ಹಚ್ಚಿದ್ದಾರೆ. ಇದೀಗ ಅಮೃತ ಧಾರೆ ಸೀರಿಯಲ್ನಲ್ಲಿ ಅಪೇಕ್ಷಾ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸಿದ್ದಾರೆ. ಆತ್ಮೀಯರೇ, ಒಂದು ಮೊಟ್ಟೆ ಕತೆ ಸಿನಿಮಾದ ಬಳಿಕ ಬೇರೆ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರೂ ಅಮೃತ ಆ ಮಟ್ಟಿಗೆ ಜನಪ್ರಿಯತೆ ಗಳಿಸಿರ್ಲಿಲ್ಲ. ಮಾಡಿದ ಯಾವ ಪಾತ್ರ ಕೂಡ ಖ್ಯಾತಿ ತಂದ್ಕೊಟ್ಟಿರ್ಲಿಲ್ಲ. ಆದ್ರೀಗ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಮಿಂಚುತ್ತಿದ್ದಾರೆ. ಈ ಸೀರಿಯಲ್ನಲ್ಲಿ ಬೇಬಿ ಗರ್ಲ್ ಆಗಿ ನಟಿಸ್ತಾ ಇದ್ದು ಸೀರಿಯಲ್ನಲ್ಲಿ ಅಪೇಕ್ಷಾ ಪಾತ್ರವನ್ನ ಜನ ಮೆಚ್ಕೊಂಡಿದ್ದಾರೆ. ಕತೆ ಕೂಡ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಈ ಸೀರಿಯಲ್ನಲ್ಲಿ ಅಪೇಕ್ಷಾ ಅನ್ನೋ ಪಾತ್ರಕ್ಕೆ ಮಹತ್ವ ಇದೆ. ಅಕ್ಕನ ಪಾತ್ರಧಾರಿ ಛಾಯಾ ಸಿಂಗ್ಗೆ ಸಿಗ್ತಾ ಇರೋ ಸ್ಕ್ರೀನ್ ಸ್ಪೇಸ್ ಈ ಪಾತ್ರಕ್ಕೂ ದೊರೀತಾ ಇದೆ. ಅಕ್ಕನ ಪಾತ್ರಧಾರಿ ಛಾಯಾ ಸಿಂಗ್ಗೆ ಸಿಗ್ತಾ ಇರೋ ಸ್ಕ್ರೀನ್ ಸ್ಪೇಸ್ ಈ ಪಾತ್ರಕ್ಕೂ ಸಿಗ್ತಾ ಇದೆ. ಇಡೀ ವಾರ ಪೂರ್ತಿ ಸಂಚಿಕೆಯಲ್ಲಿ ನಾಲ್ಕೈದು ಎಪಿಸೋಡ್ಗಳಲ್ಲಿ ಅಪೇಕ್ಷಾ ಪಾತ್ರ ಇದ್ದೇ ಇರುತ್ತೆ. ಹಾಗಾಗಿ amrutha naik ಯಾರು ಅಂತ ಹೇಳೋದೇ ಬೇಡ, ಎಲ್ರಿಗೂ ಗೊತ್ತಾಗ್ಬಿಡ್ತಾರೆ. ಆತ್ಮೀಯರೇ, ಆಕ್ಟಿಂಗ್ ಅಂದ್ರೆ ಅಮೃತಾಗೆ ಚಿಕ್ಕಂದಿನಿಂದಲೂ ಸಿಕ್ಕಾಪಟ್ಟೆ ಕ್ರೇಜ್. ಫಸ್ಟ್ ಟೈಮ್ ಟಿವಿ ನೋಡಿದಾಗ ನಾನ್ ಕೂಡ ಟಿವಿಯಲ್ಲಿ ಬರಬೇಕು ಅನ್ನೋ ಆಸೆ ಇತ್ತಂತೆ. ಅಲ್ಲಿಂದಲೇ ನಟನೆ ಮೇಲೆ ಒಲವು ಸಿಕ್ಕಾಪಟ್ಟೆ ಹೆಚ್ಚಾಗುತ್ತೆ.
ಹಲವು ಕಡೆ ಆಡಿಷನ್ ಕೊಟ್ಟು ಬಂದಿದ್ದ ಅಮೃತಾಗೆ ಲಕ್ ಅನ್ನೋ ಹಾಗೆ ಒಂದು ಮೊಟ್ಟೆಯ ಕತೆ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಒಂದು ಚಾನ್ಸ್ ಕೊಡ್ತಾರೆ. ಇದೇ ಅಮೃತ ಅವರ ವೃತ್ತಿ ಬದುಕಿನ ಮೊದಲ ಸಿನಿಮಾ. ಆತ್ಮೀಯರೇ, ಸದ್ಯ ಕಿರುತೆರೆಯಲ್ಲಿ ಅಮೃತ ಸಿಕ್ಕಾಪಟ್ಟೆ ಮೋಡಿ ಮಾಡ್ತಿದ್ದಾರೆ. ಅಮೃತ ಅಂದ್ಕೊಂಡ ಹಾಗೆ ಒಳ್ಳೊಳ್ಳೆ ಪಾತ್ರಗಳೇ ಸಿಗಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.